ಕೇರಳ ಸ್ಟೈಲ್ ಮೊಟ್ಟೆ ಗೊಜ್ಜು. ಪ್ಯಾನ್ ನ ಬಿಸಿ ಮಾಡಿ ಎರಡ್ ದೊಡ್ಡ ಚಮಚ ತುಪ್ಪ, ಎರಡ್ ದೊಡ್ಡ ಚಮಚ ಎಣ್ಣೆ ಕಾಯಿಸ್ಕೊಂಡು ಸಣ್ಣಗೆ ಹೆಚ್ಚಿರೋ ಕರಿಬೇವು, ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಒಂದೂವರೆ ಇಂಚು ಕಟ್ ಮಾಡ್ಕೊಂಡಿರೋ ಶುಂಠಿ, ಒಂದು ಚಮಚ ಸೋಂಪು, ಒಂದು ಚಮಚ ಕರಿಮೆಣಸಿನ ಪುಡಿ, ಸಣ್ಣಗೆ ಹೆಚ್ಚಿರೋ ಒಂದ್ ಅರ್ಧ ಈರುಳ್ಳಿ, ಸಣ್ಣಗೆ ಹೆಚ್ಚಿರೋ ಒಂದ್ ಚಿಕ್ಕ ಟೊಮೆಟೊ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರ. ಆಮೇಲೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಉದುರ್ಸಿ ಇನ್ನೊಂಚೂರು ಫ್ರೈ ಮಾಡಿದ್ರು. ತಿಳಿ ಕಂದು ಬಣ್ಣ ಬರ್ತಿದ್ದಂಗೆನೆ ಸ್ಟವ್ನ ಆಫ್ ಮಾಡಿ ತಣ್ಣಗಾಗಕ್ ಬಿಟ್ಬಿಟ್ರಕ್ಕವು. ತಣ್ಣಗಾಗ್ತಿದ್ದಂಗೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ನೀರ್ ಬೆರೆಸಿ ತರ್ತರಿಯಾಗಿ ಮಿಕ್ಸಿನಲ್ಲಿ ಜುರ್ರ್ ಅನ್ಸ್ಕೊಂಡ್ರು ನೋಡು. ಅದೇ ಪ್ಯಾನ್ನ ಮತ್ತೆ ಬಿಸಿ ಮಾಡಿ ಎರಡ್ ಚಮಚ ಎಣ್ಣೆ ಕಾಯಿಸ್ಕೊಂಡ್ರ, ಸಣ್ಣಗೆ ಹೆಚ್ಚಿರೋ ಅರ್ಧ ಈರುಳ್ಳಿ, ಸಣ್ಣಗೆ ಹೆಚ್ಚಿರೋ ಒಂದ್ ಚಿಕ್ಕ ಟೊಮೆಟೊ ಹಾಕೊಂಡ್ರ, ಒಂದ್ ಸ್ವಲ್ಪ ಕರ್ಬೇವು ಉದುರ್ಸಿ ಇದೆಲ್ಲ ತಿಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರು. ಒಂದ್ ಚಮಚ ಅಚ್ಕಾರದ ಪುಡಿ, ಅರ್ಧ ಚಮಚ ಅರ್ಶಿನದ ಪುಡಿ ಹಾಕಿ ಮಿಕ್ಸ್ ಮಾಡಿ ಎರಡ್ ನಿಮಿಷ ಹಂಗೆ ಫ್ರೈ ಮಾಡ್ಕೊಂಡ್ರು. ಬೇಯಿಸಿಟ್ಕೊಂಡಿದ್ ಮೊಟ್ಟೆನ ಒಂದ್ ನಾಲ್ಕ್ ಕಡೆ ಚಿಕ್ಕದಾಗ್ ಸೀಳ್ಬಿಟ್ಟು ಒಗ್ಗರಣೆಗೆ ಹಾಕೊಂಡ್ರಕ್ಕು. ಅದನ್ನ ಲೈಟಾಗಿ ಫ್ರೈ ಮಾಡ್ಕೊಂಡ್ ಬಂದ್ರು. ಆಮೇಲೆ ಉರಿ ಜಾಸ್ತಿ ಮಾಡಿ ರುಬ್ಬಿರೋ ಮಸಾಲೆ ಅದನ್ನ ಹಾಕೊಂಡು ಮೊಟ್ಟೆ ಮಸಾಲೆ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟ್ ಬೇಕೋ ಅಷ್ಟು ಉಪ್ಪು ಹಾಕೊಂಡು ಒಂದ್ ಚಿಕ್ಕ ಕಪ್ಪು ಗಟ್ಟಿ ತೆಂಗಿನ ಹಾಲು ಹಾಕೊಂಡ್ರಕ್ಕು. ಆಮೇಲೆ ಅದನ್ನ ಎರಡರಿಂದ ಮೂರ್ ನಿಮಿಷ ಮುಚ್ಚಿಟ್ಟು ಮೀಡಿಯಂ ಉರಿನಲ್ಲಿ ಬೇಯ್ಸಕ್ಕಿಟ್ರ. ಎರಡ್ ನಿಮಿಷ ಆಗ್ತಿದ್ದಂಗೆನೆ ಒಂದು ಚಮಚ ಹುಣ್ಸೆ ರಸ ಹಾಕೊಂಡು ಮೇಲಿಂದ ಒಂಚೂರು ಕೊತ್ತಂಬರಿ ಉದುರ್ಸಿ ಇನ್ನೆರಡ್ ನಿಮಿಷ ಬೇಯಕ್ ಬಿಟ್ರಕ್ಕೋ. ಕೇರಳ ಸ್ಟೈಲ್ ಮೊಟ್ಟೆ ಗೊಜ್ಜು ರೆಡಿನಕ್ಕೋ.